I P L season ಹದಿನೆಂಟು ಮತ್ತೆ ಪುನರಾರಂಭ ಆಗಿದೆ. ಹದಿನೇಳನೇ ತಾರೀಕು ಮ್ಯಾಚ್ ಇದೆ, R C B versus K K R. R C ಬಿಗೆ ಇನ್ನೊಂದು ಮ್ಯಾಚ್ ಸಾಕು R C B play ಆಫ್ಗೆ ಎಂಟ್ರಿ ಕೊಡೋದಕ್ಕೆ. ಆಲ್ರೆಡಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಾಗಿದೆ, ಆದರೆ ಬಹುತೇಕ ಫಿಕ್ಸ್ ಆಗಿದೆ. ಆದರೆ ಅದು ಕನ್ಫರ್ಮ್ ಆಗಬೇಕು ಅಂತ ಹೇಳಿದ್ರೆ ಇನ್ನೊಂದು ಮ್ಯಾಚ್ ಗೆಲ್ಲೇಬೇಕು. R C B ಹದಿನೇಳನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕೆ ಕೆ ಆರ್ ವಿರುದ್ಧ ಆಡ್ತಾ ಇದೆ. ಇದೀಗ ಆರ್ ಸಿ ಬಿಗೆ ಪ್ಲೇ ಆಫ್ ಎಂಟ್ರಿ ಕೊಡ್ತಿದ್ದಂತೆ ಒಬ್ಬ ಸ್ಟಾರ್ ಪ್ಲೇಯರ್ ಆರ್ ಸಿ ಬಿಯನ್ನು ತೊರೆಯೋದು ಹಂಡ್ರೆಡ್ ಪರ್ಸೆಂಟ್ ಫಿಕ್ಸು. ಹೌದು, ಅದು ಬೇರೆ ಅಲ್ಲ, ಬೇರೆ ಯಾರು ಅಲ್ಲ, ಆರ್ ಸಿ ಬಿಯ ಓಪನರ್ ಆದಂತಹ ಸ್ಫೋಟಕ batsman, young player Jacob Bethell. Yes, Jacob Bethell ಇನ್ನು ಆಡೋದು ಎರಡು ಮ್ಯಾಚ್ ಮಾತ್ರ. ಅದು ಒಂದು ಕೆ ಕೆ ಆರ್ ಮತ್ತೆ ಎಸ್ ಆರ್ ಎಚ್ ನಡುವೆ ನಡೆಯುವಂತಹ ಎರಡು ಮ್ಯಾಚ್ಗಳನ್ನು ಮಾತ್ರ ಆಡ್ತಾರೆ. ಎಲ್ ಎಸ್ ಜಿ ವಿರುದ್ಧ ಇರುವಂತಹ ಲೀಗ್ ಮ್ಯಾಚ್ ಅನ್ನು ಆಡಲ್ಲ ಅವರು, ಮತ್ತು ಹಾಗೆ ಪ್ಲೇ ಆಫ್ ಮ್ಯಾಚ್ ಅನ್ನು ಸಹ ಆಡೋದಿಲ್ಲ. ಹೌದು, ಯಾಕಂತ ಹೇಳಿದ್ರೆ ಹ್ಮ್ ಆ ಏನು ಇಂಗ್ಲೆಂಡ್ ತಂಡವನ್ನ Jacob Bethell ಅವರು ಪ್ರತಿನಿಧಿಸ್ತಾರೆ. ಈಗ ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ವಿರುದ್ಧ ಒಂದು ಆ, ಸರಣಿಯನ್ನ ಆಡ್ತಾ ಇದೆ, ಟಿ ಟ್ವೆಂಟಿ ಸರಣಿ ಮತ್ತು ಏಕದಿನ ಸರಣಿ. ಅದು ಮಾರ್ಚ್ ಮೇ ಇಪ್ಪತ್ತ ಆರನೇ ತಾರೀಕಿಂದ ಶುರುವಾಗ್ತಾ ಇದೆ. ಮೇ ಇಪ್ಪತ್ತಾರರಿಂದ ಶುರುವಾಗೋದ್ರ ಕಾರಣದಿಂದಾಗಿ ಈಗ ಬೆಥೆಲ್ ಅವರು ಇಂಗ್ಲೆಂಡ್ ತಂಡವನ್ನ ಸೇರಿಕೊಳ್ಳೇಬೇಕಾಗಿದೆ. ಹಾಗಾಗಿ ಬೆಥೆಲ್ ಅವರು ಕೇವಲ ಎರಡು ಮ್ಯಾಚ್ಗಳನ್ನ ಆಡ್ತಿದ್ದಾರೆ. ಹೀಗಾಗಿ ಆರ್ ಸಿ ಬಿಗೆ ಈಗ ಒಂದು ದೊಡ್ಡ ತಲೆನೋವಾಗಿದೆ, ಬೆಥೆಲ್ ಬದಲಿಗೆ ಯಾರನ್ನ ಆಡ್ಸೋದು ಅಂತ ಹೇಳ್ಬಿಟ್ಟು. ಬೆಥೆಲ್ ಬದಿಗೆ Phil Salt ಅವ್ರನ್ನ ಆಡ್ಸೋಣ ಅಂತ ಹೇಳಿದ್ರೆ ಸದ್ಯ ಫಾರ್ಮ್ ಅಲ್ಲಿ ಇಲ್ಲ Phil Salt. ಸಾಲ್ಟ್ ಕೂಡ ಇಂಗ್ಲೆಂಡ್ ನ ಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲಿ ಸರಣಿಯಲ್ಲಿದ್ದಾರೆ, ಆದ್ರೆ ಏಕದಿನ ಸರಣಿಯಲ್ಲಿಲ್ಲ. ಫಸ್ಟ್ ಏಕದಿನ ಸರಣಿ ನಡೆಯೋದ್ರಿಂದಾಗಿ Phil Salt ಅವರು ಲಭ್ಯರಿದ್ದಾರೆ. ಆದ್ರೆ Phil Salt ಅವರು ಇನ್ನು ಫಾರ್ಮ್ ಅಲ್ಲಿ ಇಲ್ಲ, ಮತ್ತೆ ಜ್ವರದಿಂದ ಬಳಲ್ತಾ ಇರೋದು, ಇನ್ನು ಅವರು ಗುಣಮುಖರಾಗಿಲ್ಲ ಅನ್ನೋ ಒಂದು ಸುದ್ದಿ ಇದೆ. ಹಾಗಾಗಿ ಆ ಎಲ್ಲ ಒಂದ್ ಕಡೆ ಬೆಥೆಲ್ ಬದಲಿಗೆ ಯಾರನ್ನ ಆಡ್ಸೋದು ಅನ್ನೋ ಒಂದು ತಲೆನೋವು ಖಂಡಿತವಾಗ್ಲೂ ಆರ್ ಸಿ ಬಿಗೆ ಇದ್ದೇ ಇರುತ್ತೆ. ಈಗ ಬೆಥೆಲ್ ಬದಲಿಗೆ ರಿಪ್ಲೇಸ್ಮೆಂಟ್ ಆಗಿ ಯಾರನ್ನಾರು ಆಟಗಾರರನ್ನ ಹುಡುಕ್ತಾರ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಿಗೂ ಕಾಡುತ್ತೆ. ಸದ್ಯ ಬೆಥೆಲ್ ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ನಡುವಿನ ಮ್ಯಾಚ್ಗೆ ಮಾತ್ರ ಲಭ್ಯರಾಗ್ತಾರೆ, ಆಮೇಲೆ ಪ್ಲೇ ಆಫ್ ಮ್ಯಾಚ್ಗಳಿಗೆ ಇರೋದಿಲ್ಲ. ಸದ್ಯ ಅವ್ರ ಬದಲಿಗೆ ಯಾರನ್ನಾರೇ ಆರ್ ಸಿ ಬಿ ಹುಡುಕೊಳ್ಳುತ್ತಾ ಅಥವಾ Phil Salt ಅವ್ರನ್ನೇ ಆಯ್ಕೆ ಮಾಡುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಿಗೂ ಮೂಡೋದಂತೂ ಗ್ಯಾರಂಟಿ. ಆ ಬೆಥೆಲ್ ಅವರು ಲಾಸ್ಟ್ ಮ್ಯಾಚಲ್ಲೂ ಅದ್ಭುತವಾಗಿ ಆಡಿದ್ರು ಸಿ ಎಸ್ ಕೆ ವಿರುದ್ಧ. ಹ್ಮ್ ಈಗ ಮತ್ತೆ ನೋಡೋಣ, ಈಗ ಹೇಜಲ್ವುಡ್ ಇಲ್ಲ, ಈಗ ಬೆಥೆಲ್ಲು ಇಲ್ಲ, ಇಬ್ರು ಸಹ ಹೇಜಲ್ವುಡ್ ಟೆಸ್ಟ್ ಫೈನಲ್ ಚಾಂಪಿಯನ್ಶಿಪ್ ಗಾಗಿ ಆಡಕ್ ಹೋಗ್ತಾರೆ. ಈ ಕಡೆ ಬೆಥೆಲ್ಲು ವಿಂಡೀಸ್ ವಿರುದ್ಧದ ಸರಣಿಗಾಗಿ ಆಡಕ್ ಹೋಗ್ತಾರೆ. ನೋಡೋಣ ಇವರಿಬ್ರು ಇಲ್ಲದೆ ಆರ್ ಸಿ ಬಿ ಈ ಬಾರಿ ಯಾವ ರೀತಿ ಪ್ರದರ್ಶನ ತರುತ್ತೆ. Phil Salt ಅವರು ಫಾರ್ಮ್ಗೊಂದು, ಅವರು ಜ್ವರದಿಂದ ಗುಣಮುಖರಾಗಿ ಫಾರ್ಮ್ಗೊಂದು ಪ್ಲೇ ಆಫ್ ನಲ್ಲಿ ಏನಾರ ಅದ್ಭುತವಾಗಿ ಆಡ್ತಾರ ಏನೋ ಅನ್ನೋದನ್ನ ಕಾದ್ ನೋಡೋಣ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳಿಗೆ ಫಾಲೋ ಮಾಡ್ತಾ ಇರಿ karnaataka.in.